ಪಂಪ್ ಹೌಸ್ ಮನೆಯಲ್ಲಿ ಭಾರೀ ಗಾತ್ರದ ನಾಗರಹಾವು ಸೆರೆ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಹೊರವಲಯದಲ್ಲಿ ಇರುವ ಲಾಲಿ ಸಿದ್ದಣ್ಣರವರ ಜಮೀನಿನ ಪಂಪ್ ಹೌಸ್ ಮನೆಯಲ್ಲಿ ಭಾರೀ ಗಾತ್ರದ ನಾಗರಹಾವು ಪತ್ತೆಯಾಗಿದ್ದು, ಜಮೀನಿನ ಮಾಲೀಕ ಸಿದ್ದಣ್ಣರವರು ನೀರು ಸ್ಟಾರ್ಟ್ ಮಾಡಲು ಪಂಪ್ ಹೌಸ್ಗೆ ಹೋದಾಗ ನಾಗರಹಾವು ಸೆಡೆ ಹತ್ತಿ ಕುಳಿತಿರುವುದನ್ನ ನೋಡಿ ಭಯಭೀತರಾಗಿ ಸಾರ್ವಜನಿಕರಿಗೆ ತಿಳಿಸಿದರು. ನಂತರ ಯಳಂದೂರು ಪಟ್ಟಣದ ಸ್ನೇಕ್ ಶಿವಮೂರ್ತಿ ಸದಾ ಎಂಬುವವರಿಗೆ ಮಾಹಿತಿ ತಿಳಿಸಿ ಕರೆಸಿದರು. ಆನಂತರ ಪಂಪ್ ಹೌಸ್ ಅನ್ನ ಶೋಧಿಸಿ ಹಾವನ್ನ ಹೊರಗೆಳೆದರು. ನಂತರ ಅರಣ್ಯ ಇಲಾಖೆಗೆ ಒಪ್ಪಿಸಿ ಬಿಳಿಗಿರಿ ರಂಗನ ಬೆಟ್ಟದ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಬಿಡಲಾಯಿತು. ಚಳಿಗಾಲ ಪ್ರಾರಂಭವಾಗಿದ್ದು ಹಾವುಗಳ ಉಪಟಳ ಹೆಚ್ಚಾಗಿದೆ. ಧೂಳು ಇಲ್ಲವೇ ಕಸ ಕಡ್ಡಿ ತುಂಬಿದ ಮನೆಯ ಒಳಭಾಗ ಇವುಗಳಿಗೆ ಹೇಳಿ ಮಾಡಿಸಿದ ಸ್ಥಳ. ಇಲಿ ಹೆಗ್ಗಣ ಹೆಚ್ಚು ಇಲ್ಲಿ ಸಿಗುವುದರಿಂದ ಇಲ್ಲಿ ವಾಸಿಸುತ್ತವೆ. ಒಂದೇ ಕಡೆ ಮೊಟ್ಟೆ ಇಟ್ಟು ವಿಶ್ರಮಿಸುತ್ತವೆ. ಇವುಗಳನ್ನ ಜೋಪಾನವಾಗಿ ಹಿಡಿದು ಹೊರಬಿಡುತ್ತೇವೆ. ಬಹಳಷ್ಟು ರೈತರು ಹೊಲಗದ್ದೆಗಳ ಬಳಿ ಮನೆ ಹೊಕ್ಕರೆ ಕೊಲ್ಲುವವರೇ ಹೆಚ್ಚು. ಇವುಗಳನ್ನ ಸಂರಕ್ಷಿಸಿದರೆ ಕೃಷಿಕರ ಫಸಲು ಹೆಚ್ಚಾಗುತ್ತದೆ. ಇವಕ್ಕೆ ತೊಂದರೆ ಕೊಡದಿದ್ದರೆ ಕಚ್ಚುವುದಿಲ್ಲ. ನಮ್ಮ ದೇಶದಲ್ಲಿ ಮುನ್ನೂರು ಬಗೆಯ ಹಾವುಗಳಿವೆ. ಅರವತ್ತರಿಂದ ಅರವತ್ತೈದು ಮಾತ್ರ ವಿಷಕಾರಿ. ನಾಗರ ಹಾವು, ಕೊಳಕು ಮಂಡಳ, ಕಟ್ಟಾವು, ಹೆಬ್ಬಾವು, ರತ್ನಮಂಡಲದಂತಹ ಸರ್ಪಗಳಿವೆ. ಕೆರೆ ಮತ್ತು ಹಸಿರು ಹಾವುಗಳು ಹೊಲಗದ್ದೆಗಳ ಬಳಿ ಇದ್ದರೆ ಅಪಾಯವಿಲ್ಲ ಎಂದು ಸ್ನೇಕ್ ಸದಾಶಿವಮೂರ್ತಿ ಹೇಳಿದರು. ವರದಿ ಪುನೀತ್ ಹೊನ್ನೂರು.
ಯಾಕವ ಅದ.